kalyanakarnataka ಭಾಗಕ್ಕೆ ನೀಡಲಾಗಿರುವ ವಿಶೇಷ ಮೀಸಲಾತಿ 371J ಅನುಷ್ಠಾನ ವಿಚಾರದಲ್ಲಿ ರಾಜ್ಯ ಸರ್ಕಾರ ಈ ಭಾಗದ ಜನರಿಗೆ ದ್ರೋಹ ಬಗೆಯುತ್ತಿದೆ ಎಂದು hydrabadkarnataka ಹೋರಾಟ ಸಮಿತಿಯ ರಾಜ್ಯ ಕಾರ್ಯದರ್ಶಿ gangadharakushtagi ಆರೋಪಿಸಿದರು. ಕುಷ್ಟಗಿಯ ಬಸವಭವನದಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. 371J ಮೀಸಲಾತಿ ಅಡಿ ನಡೆದಿರುವ ನೇಮಕಾತಿಯಲ್ಲಿ kalyanakarnataka ಹೊರತುಪಡಿಸಿ ಬೇರೆ ಜಿಲ್ಲೆಯ ಪ್ರತಿಭಾವಂತ ಅಭ್ಯರ್ಥಿಗಳಿಗೆ ಅನ್ಯಾಯವಾಗುತ್ತಿದೆ ಎಂಬ ದೂರುಗಳು ಕೇಳಿಬಂದಿವೆ. ಪೂರ್ವಾನ್ವಯ ಆಗುವಂತೆ ಈ ಹಿಂದೆ ನಡೆದ, ಸದ್ಯ ನಡೆಯುತ್ತಿರುವ ನೇಮಕಾತಿ ಪ್ರಕ್ರಿಯೆ ತಡೆ ಹಿಡಿದು ಬೇರೆ ಜಿಲ್ಲೆಯ ಪ್ರತಿಭಾವಂತ ಅಭ್ಯರ್ಥಿಗಳಿಗೆ ನ್ಯಾಯ ಒದಗಿಸಬೇಕೆಂದು ಪ್ರಸ್ತಾಪಿಸಿ ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಕಾನೂನು ಸಚಿವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆಯುವ ಮೂಲಕ ಈ ಭಾಗದ ಜನರಿಗೆ ದ್ರೋಹ ಬಗೆಯುವ ಕಾರ್ಯ ಮಾಡಿದ್ದಾರೆ. ಸಾಮಾಜಿಕ ನ್ಯಾಯದಡಿ ಸರ್ಕಾರ ನಡೆಸುತ್ತಿದ್ದೇವೆಂದು ಹೇಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾನೂನು ಸಚಿವರು ಬರೆದಿರುವ ಪತ್ರದ ಬಗ್ಗೆಯಾಗಲಿ, ಇದರಿಂದ kalyanakarnataka ಭಾಗಕ್ಕೆ ಆಗುತ್ತಿರುವ ಅನ್ಯಾಯದ ಬಗ್ಗೆಯಾಗಲಿ ಎಲ್ಲಿಯೂ ಚಕಾರ ಎತ್ತುತ್ತಿಲ್ಲ. ಅಲ್ಲದೆ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಗೆ ಯೋಗ್ಯವಲ್ಲದ ವ್ಯಕ್ತಿಯನ್ನು ನೇಮಕ ಮಾಡಲಾಗಿದೆ. ಈ ಭಾಗದ ಜನರಿಗೆ ಅನ್ಯಾಯವಾದಾಗ ಪ್ರಶ್ನಿಸುವ ಎದೆಗಾರಿಕೆ ಮಂಡಳಿಯ ಚೇರ್ಮನ್ ಅಜಯ್ ಸಿಂಗ್ಗೆ ಇಲ್ಲವಾಗಿದೆ. ಸದ್ಯದ ರಾಜ್ಯ ಸರ್ಕಾರ ನಿಜಾಮರಿಗಿಂತ ಕ್ರೂರ ಕಾನೂನು ಜಾರಿ ಮಾಡಿ ಆಡಳಿತ ನಡೆಸುತ್ತಿದೆ. 371J ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲರ ನೇತೃತ್ವದಲ್ಲಿ ಈ ಭಾಗದಲ್ಲಿಯೇ ಸಭೆ ನಡೆಯಬೇಕು. ಪ್ರತಿ 6 ತಿಂಗಳಿಗೊಮ್ಮೆ ಪ್ರಗತಿಯ ವರದಿಯನ್ನು ರಾಜ್ಯಪಾಲರು ಪಡೆಯಬೇಕು. ಈ ಕಾರ್ಯವೂ ನಡೆಯುತ್ತಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಈ ಭಾಗದ ಜನರಿಗೆ ಬಗೆಯುತ್ತಿರುವ ದ್ರೋಹದ ಬಗ್ಗೆ ರಾಜ್ಯಪಾಲರಿಗೆ ಪತ್ರ ಬರೆದು ಚುನಾವಣೆಯ ನಂತರ ಪ್ರತಿಭಟನೆ ಹಮ್ಮಿಕೊಳ್ಳುವ ನಿರ್ಧಾರ ಮಾಡಲಾಗಿದೆ ಎಂದು ತಿಳಿಸಿದರು. ಪುರಸಭೆ ಸದಸ್ಯ ಜೆಜಿ ಆಚಾರ್ ಇದ್ದರು.
ಮಾನಿಟರ್ ಮಾಡಬೇಕು ಸೂಕ್ತವಾಗಿ, ಒಂದು ಪ್ರಮಾಣಾತ್ಮಕವಾಗಿ ಅನ್ಯಾಯ ಆಗಲಾರ್ದಂಗೆ ಒಂದು ಅನುಷ್ಠಾನ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಒಂದು ವಾಚ್ ಮಾಡ್ತಾ ಇದ್ದಾರೆ. ಪಡಿಸಿರ್ತಕ್ಕಂಥ ಜಿಲ್ಲೆಗಳ ಒಂದು ಪ್ರತಿಭಾವಂತ ಅಭ್ಯರ್ಥಿಗಳಿಗೆ ಅನ್ಯಾಯವಾಗ್ತಾ ಇದೆ ಅಂತೇಳಿ ದೂರು ಬಂದಿದ್ದಾವೆ. ಆ ಅನ್ಯಾಯ ಆಗಲಾರ್ದಂಗೆ ನೋಡ್ಕೋಬೇಕಾದ್ರೆ ನೀವು ಪೂರ್ವಾನ್ವಯ ಆಗುವಂತೆ ಈ ಏನೆಲ್ಲ ಕಾಲ್ಫಾರ್ ಆಗಿದ್ದಾವೆ, ಈ ಎಲ್ಲ ನೇಮಕಾತಿಗಳು ಆಗ್ತಾ ಇದ್ದಾವೆ, ಅದನ್ನೆಲ್ಲ ತಡೆ ಹಿಡಿಬೇಕು ಮತ್ತು ಹಿಂದಿಂದು ತಡೆ ಹಿಡಿಬೇಕು. ಸೂಕ್ತವಾಗಿ ಅದನ್ನು ತೀರ್ಮಾನ ಮಾಡಿ ಅದನ್ನೇನಪ್ಪ ಅಂದ್ರೆ ಮಾಡಬೇಕು. ಅದನ್ನೇನಪ್ಪ ಅಂದ್ರೆ ಅಲ್ಲಿವರೆಗೂ ತಡೆ ಹಿಡಿಬೇಕು.
ಇದು ಒಂದು ದೊಡ್ಡ ದ್ರೋಹ ಅಂತೇಳಿ ನಾನು ಹೇಳ್ತೇನೆ. ಇಲ್ಲಿ ಈ ಹೈದರಾಬಾದ್ ಕರ್ನಾಟಕ ಒಂದು ವಿಶೇಷ ಸ್ಥಾನಮಾನ ಆಗಬೇಕು ಅಂಥೇಳಿ ಯಾವಾಗ ಪಾರ್ಲಿಮೆಂಟ್ನಲ್ಲಿ ಒಂದು ತೀರ್ಮಾನ ಆಯಿತು, ಆ್ಯಕ್ಟ್ ಪಾಸ್ ಆಯಿತು, ಕೇವಲ ಒಂದು ಆದೇಶ ಅಲ್ಲ, ಇದು ಗೆಜೆಟ್ನಲ್ಲಿ ಒಂದು ನೋಟಿಫೈ ಆಯಿತು. ಅವಾಗ ವಿಶೇಷ ಅಧಿಕಾರವನ್ನು ಏನಪ್ಪ ಅಂದರೆ ಇವರಿಗೆ ರಾಷ್ಟ್ರಪತಿಯವರು ಕೊಡ್ಲಿಕ್ಕಾಯಿತು. ರಾಷ್ಟ್ರಪತಿಯವರು ಏನು ಮಾಡಿದರು, ಇಲ್ಲಿಯ ರಾಜ್ಯಪಾಲರಿಗೆ ಏನಪ್ಪ ಅಂದ್ರೆ ಪರಮಾಧಿಕಾರವನ್ನು ಕೊಟ್ಟರು. ನೀವು ಅದನ್ನೆಲ್ಲ ಏನಪ್ಪ ಅಂದ್ರೆ ಉಸ್ತುವಾರಿ ಮಾಡಿ ಯಾರ್ಯಾರು ಅಲ್ಲಿ ಇರಬೇಕು ಅಂತಕ್ಕಂಥದ್ದನ್ನ ಒಂದು ತೀರ್ಮಾನ ತೆಗೆದುಕೊಳ್ರಿ. ಅಲ್ಲಿ ವಿಶೇಷ ಅಭಿವೃದ್ಧಿ ಆಗಬೇಕಾದ್ರಪ್ಪ ಅಂದ್ರೆ ಕೇವಲ ಆ ರಾಜ್ಯ ಸರ್ಕಾರದ ಮೇಲೆ ಬಿಟ್ಟರೆ ಆಗಲ್ಲ ಅಂತಕ್ಕಂಥ ಒಂದು ದೃಷ್ಟಿಕೋನದಿಂದಲೇ ಅಲ್ಲಿ ಗವರ್ನರ್ಗೆ ಏನಪ್ಪ ಅಂದ್ರೆ ವಿಶೇಷವಾಗಿ ಏನಪ್ಪ ಅಂದ್ರೆ ಒಂದು ಅಧಿಕಾರವನ್ನು ನೀಡಿದರು. ಗವರ್ನರ್ ಅವರಿಗೆ ಏನಪ್ಪ ಅಂದ್ರೆ ಅಧಿಕಾರ ನೀಡಿದಾಗ ಇಲ್ಲಿ ಆ ಕಾಂಗ್ರೆಸ್ ಅಧಿಕಾರ ಇತ್ತು ಅವಾಗ. ಇವರು ಎಚ್.ಕೆ. ಪಾಟೀಲ್ರನ್ನ ಏನಪ್ಪ ಅಂದ್ರೆ ಈ ಕ್ಯಾಬಿನೆಟ್ ಕಮಿಟಿ ಯಾವುದ್ರದ್ದು ಈ 371J ಇದರ ಒಂದು ವಿಶೇಷ ಸ್ಥಾನಮಾನ ಹೇಗಾಗಬೇಕು ಅಂತಕ್ಕಂಥ ಒಂದು ಏನಪ್ಪ ಅಂದ್ರೆ ಅದಕ್ಕೆ ರೂಲ್ಸು ರೆಗ್ಯುಲೇಷನ್ ಮಾಡೋದು ಹೇಗೆ ಅಂತ ಅನ್ನೋದಕ್ಕೆ ಇವರನ್ನ ಏನಪ್ಪ ಅಂದ್ರೆ ಚೇರ್ಮನ್ ಮಾಡಿದ್ರು. ನಾನು ಆವಾಗಲೇ ಅದನ್ನ ಏನಪ್ಪ ಅಂದ್ರೆ ಪ್ರತಿಭಟನೆ ಮಾಡಿದ್ದೆ. ನಮ್ಮ ಹೈದರಾಬಾದ್ ಕರ್ನಾಟಕದ ಅಲ್ಲದೆ ಇರತಕ್ಕಂಥ ವ್ಯಕ್ತಿಗೆ ಚೇರ್ಮನ್ಶಿಪ್ ಕೊಟ್ಟಿದ್ದೀರಿ, ಅದು ಬೇಡ ಅಂತಕ್ಕಂಥ. ಹಾಗಾಗಿ ಅವರು ಹೊಸಪೇಟೆನಲ್ಲಿ ಏನಪ್ಪ ಅಂದ್ರೆ ಕರೆದಿರ್ತಕ್ಕಂಥ ಸಭೆಗೆ ನಾನು ಹೋಗಲಿಲ್ಲ. ಬೇರೆಯವರು ಹೋಗಿ ಬಹುಪರಾಕ್ ಹಾಕಿ ಈ ಭಾಗದ ನಾನು ಹೈದರಾಬಾದ್ ಕರ್ನಾಟಕ ಹೋರಾಟಗಾರರು ಅಂತ ಹೇಳಿ ಹೇಳ್ಕೊಳ್ತಕ್ಕಂಥ ಒಂದಿಷ್ಟು ಮಂದಿ ಏನಪ್ಪ ಅಂದ್ರೆ ಹೋಗಿ ಅವರಿಗೆ ಬಹುಪರಾಕ್ ಹಾಕಿದರು. ಮತ್ತೆ ಏನಪ್ಪ ಅಂದ್ರೆ ಕಾಂಗ್ರೆಸ್ ವಕ್ತಾರರಾದರು ಅವರ ಆಶೀರ್ವಾದದಿಂದ, ಅವರ ಸೇವೆ ಮಾಡಿದ್ರಿಂದಾಗಿ. ಇವತ್ತು ಅವರೆಲ್ಲ ಸ್ಪಷ್ಟೀಕರಣ ಕೊಟ್ಕೊಂತ ನಿಂತಿದ್ದಾರೆ, ಅವರಿಗೆ ಗುರಾಣಿಯಾಗಿ ನಿಂತಿದ್ದಾರೆ. ಇವತ್ತು ನಮ್ಮ ಜನತೆಯ ಪರವಾಗಿ ಇವತ್ತು ಖಡ್ಗ ಹಿಡ್ಕೊಂಡು ನಿಂದಿರ್ಬೇಕಾಗಿದೆ, ಅದನ್ನು ಬಿಟ್ಟು ಗುರಾಣಿ ಆಗ್ತಾ ಇದ್ದಾರೆ ಅವರೆಲ್ಲ. ದುರಂತ ಇದು. ಹಾಗಾಗಿ ಇವತ್ತೇನಪ್ಪ ಅಂದರೆ ನಮ್ಮ ಅಭಿವೃದ್ಧಿಗೆ, ನಮ್ಮ ಎಲ್ಲದಕ್ಕೂ ಅಡ್ಡಗಾಲು ಹಾಕಿರ್ತಕ್ಕಂಥದ್ದು ಈ ಸ್ವಾತಂತ್ರ್ಯ ನಂತರ ಬೇರೆ ಭಾಗಗಳು, ನಮ್ಮದೇ ಜಿಲ್ಲೆ ಇರ್ತಕ್ಕಂಥ ನಮ್ಮದೇ ರಾಜ್ಯದ ಬೇರೆ ಭಾಗಗಳು ಅಂತ ಹಳೆ ಮೈಸೂರು ಇರ್ಬೋದು, ಬಾಂಬೆ ಕರ್ನಾಟಕ ಇರ್ಬೋದು, ಮತ್ತು ಹಿಂಗೆ ಕರಾವಳಿ ಇರ್ಬೋದು, ಈ ಎಲ್ಲ ಇದರೊಳಗಡೆ ಏನಪ್ಪ ಅಂದ್ರೆ ಒಂದು ದಗ್ದುಳಿತಕ್ಕೆ ಒಳಗಾಗಿರ್ತಕ್ಕಂಥ ಒಂದು ಜನತೆ ಇಲ್ಲಿಯವರು, ಈ ಕಲ್ಯಾಣ ಕರ್ನಾಟಕದವರು ಅಂತೇಳಿ. ಇವತ್ತು ಸಿದ್ದರಾಮಯ್ಯ ಅವರು, ಅವ್ರ ಸರ್ಕಾರ, ನಾವೇನಪ್ಪ ಅಂದ್ರೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ ಅಂತೇಳಿ ಅವ್ರು ಹೇಳಿ ಬಸವಣ್ಣನ ಫೋಟೋ ಹಾಕ್ಲಿಕ್ಕೆ ಹೇಳಿದ್ವಿ, ಸಾಮಾಜಿಕ ನ್ಯಾಯದ ಅವರು ಯಾರಪ್ಪ ಅಂದ್ರೆ ನೇತಾರ ಅನ್ನೋ ಕಾರಣಕ್ಕೆ ಅಂತೇಳಿ. ಅದೇ ಬಸವಣ್ಣನ ನಾಡು, ಅದೇ ಬಸವಣ್ಣನ ಕ್ರಾಂತಿಯಾಗಿರ್ತಕ್ಕಂಥ ನಾಡಿಗೆ ಇವತ್ತು ಇಲ್ಲಿ ದ್ರೋಹ ಆಗ್ತಾ ಇದೆ. ಅದರ ಬಗ್ಗೆ ಯಾವುದೇ ರೀತಿಯಿಂದ ಏನಪ್ಪ ಅಂದ್ರೆ ಒಂದು ಆಶ್ವಾಸನೆ ಮುಖ್ಯಮಂತ್ರಿಗಳ ಪ್ರಚಾರ ಭಾಷಣದಲ್ಲಿಲ್ಲ. ಈ ಭಾಗದ ಒಬ್ಬ ಉಸ್ತುವಾರಿ ಮಂತ್ರಿಗಳು ತಂಗಡಿಗೆಯವರಿದ್ದಾರೆ. ಅವರು ಇವತ್ತು ಈ ಎಲ್ಲ ನೀರಾವರಿ ಬಗ್ಗೆ ಇರ್ಬೋದು, ಏತ ನೀರಾವರಿ ಬಗ್ಗೆ ಇರ್ಬೋದು, ನಾವು ಹೋರಾಟ ಮಾಡಲಿಕ್ಕೆ ಹೋಗಿ ಮನವಿ ಪತ್ರ ಕೊಡಲಿಕ್ಕೆ ಹೋದ್ರಪ್ಪ ಅಂದರೆ ಮ್ಯೂಸಿಕ್ ಪಾರ್ಟಿಯಲ್ಲಿ ಇದೀವಿ ಅಂತ ಹೇಳ್ತಾರೆ. ಅದಕ್ಕೆ ನಾವು ಇವತ್ತು ಮ್ಯೂಸಿಕ್ ಪಾರ್ಟಿ ಮಿನಿಸ್ಟರ್ ಅಂತ ಅವ್ರಿಗೆ ಹೆಸರಿಟ್ಟಿದ್ದೀನಿ ನಾನು. ಮ್ಯೂಸಿಕ್ ಊರಿನ ಮಿನಿಸ್ಟರ್ ಇನ್ನೊಂದು ಕಡೆಗೆ, ಇನ್ನೊಬ್ಬರು ಯಾವುದೋ ಒಂದು ಇದರದ್ದು ಕಾಗಿ ಊರಿನ ಮಿನಿಸ್ಟರ್ ಅದಾರೋ ನನಗೆ ಗೊತ್ತಿಲ್ಲ. ಇಂಥವ್ರು ಏನಪ್ಪ ಅಂತಂದ್ರೆ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥದ್ದು ಒಂದು ದೊಡ್ಡ ದುರಂತ. ಅದಕ್ಕೆ ಗವರ್ನರ್ ಅವರು ಅಂದರೆ ರಾಜ್ಯಪಾಲರು ಬಂದು ಇವತ್ತು ಮಧ್ಯಪ್ರವೇಶ ಮಾಡಿ ಇಲ್ಲಿ ಯಾವ ರೂಟ್ಲೆಸ್ ವಂಡರ್ ಇರ್ತಕ್ಕಂಥ ಇವರು ಅಜಯ್ ಸಿಂಗ್ ಅಂತವ್ರನ್ನ ಏನಪ್ಪ ಅಂದ್ರೆ ಮಾಡಿದ್ದಾರೆ. ಅದು ಕೇಂದ್ರದ ಒಂದು ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿರ್ತಕ್ಕಂಥ ರಜಪೂತ್ ಲಾಬಿಯಿಂದ ಏನಪ್ಪ ಅಂದ್ರೆ ಇವರೆಲ್ಲ ಅಧಿಕಾರದಲ್ಲಿ ಹಿಡ್ಕೊಂಡಿರ್ತಕ್ಕಂಥವ್ರು. ಪ್ರಿಯಾಂಕ ಖರ್ಗೆ ಅವರು ಏನಪ್ಪ ಅಂದ್ರೆ ಇವರೆಲ್ಲ ಇಬ್ಬರು ರೂಟ್ಲೆಸ್ ವಂಡರ್ಸು. ಇವ್ರಿಗೆ ಏನಪ್ಪ ಅಂತಾರೆ, ಒಬ್ರಿಗೆ ಅಲ್ಲಿ ಅಧಿಕಾರ ಯಾವುದು ಉಸ್ತುವಾರಿ ಮಂತ್ರಿ, ಇನ್ನೊಬ್ರು ಏನಪ್ಪ ಅಂದ್ರೆ ಇದು ಹೈದರಾಬಾದ್ ಕರ್ನಾಟಕ ಇದು kalyanakarnataka ಅಭಿವೃದ್ಧಿ ಮಂಡಳಿಗೆ ಏನಪ್ಪ ಅಂದ್ರೆ ಚೇರ್ಮನ್ಶಿಪ್ಪು ಇಂಥವ್ರಿಗೆ ಅವ್ರ ಕೈ ಕೊಟ್ಟಿದ್ದಾರೆ. ಅವ್ರಿಗೆ ನಿಂತು ಇವರಿಗೆಲ್ಲ ಹೇಳ್ತಕ್ಕಂಥ ಎದೆಗಾರಿಕೆ ಇಲ್ಲ. ಎಚ್ ಕೆ ಪಾಟೀಲ್ರಿಗೆ, ಇವರು ಸಿದ್ದರಾಮಯ್ಯನವರಿಗೆ ಸುಮ್ಮನೆ ಅವರು ಹಲ್ಕಿಸ್ಕೋತ ನಿಂತಿರ್ತಾರೆ. ಅಂಥವ್ರ ಕೈಯಲ್ಲಿ ಏನಪ್ಪ ಅಂದ್ರೆ ಇವತ್ತು ಅಧಿಕಾರ ಹೋಗಿದೆ. ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು ಬೇಕಾದಷ್ಟು ಜನ ಇನ್ನೂ ಪ್ರಬುದ್ಧರಿದ್ದಾರೆ. ಅಂಥವ್ರಿಗೆ ಏನಪ್ಪ ಅಂದ್ರೆ ಅಲ್ಲಿ ಚೇರ್ಮನ್ಶಿಪ್ ಮಾಡಬೇಕಾಗಿತ್ತು. ಅಂಥವ್ರಿಗೆ ಯಾಕೆ ಕೊಟ್ಟಿದ್ದಾರೆ? ತುಡುಗು ಬಡ್ಡಿಗಳ ಥರ ಇದ್ದಾವೆ. ಅಂಥವ್ರು ಏನಪ್ಪ ಅಂದ್ರೆ ಇವತ್ತೆಲ್ಲ ಆಡಳಿತ ನಡೆಸಿ ನಮ್ಮ ಏನಪ್ಪ ಅಂದ್ರೆ ಈ ಹೋರಾಟದಿಂದ ಏನು ಬಂತು 371J, ಅದಕ್ಕೆ ಏನಪ್ಪ ಅಂದ್ರೆ ದೊಡ್ಡ ಆಘಾತ ಉಂಟಾಗ್ತಾ ಇದೆ. ಅದನ್ನು ಇವತ್ತು ಜನತೆ ಈ ಎಲೆಕ್ಷನ್ ಸಂದರ್ಭದಲ್ಲಿ ಕೇಳಬೇಕು. ಎಲೆಕ್ಷನ್ ಸಂದರ್ಭದಲ್ಲಿ ನಮ್ಮ ಕೊಪ್ಪಳ ಏತ್ ನೀರಾವರಿ ವಿಷಯ ಏನಾಯ್ತು ಅಂತ ಕೇಳಬೇಕು. ನಮಗೆ ಏನಪ್ಪ ಅಂದ್ರೆ ದ್ರೋಹ ಆಗ್ತಾ ಇದೆ ಎಚ್ ಕೆ ಪಾಟೀಲ್ರ ಏನಪ್ಪ ಅಂದ್ರೆ ಈ ಪತ್ರದಿಂದ, ಅದನ್ನು ಕೇಳಬೇಕು. ಕರಡಿ ಸಂಗಣ್ಣ ಅಂತವ್ರು ಏನಪ್ಪ ಅಂದ್ರೆ ಇವತ್ತು ಜನಸೇವೆಗಾಗಿ ನಾನು ಪಕ್ಷಾಂತರ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಈ ಹಿಂದೆ ಏನಪ್ಪ ಅಂದ್ರೆ ನಮ್ಮ ಈ ಭಾಗದ ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿ ಸಲುವಾಗಿ ಏನಪ್ಪ ಅಂದ್ರೆ ಕೇವಲ 5 ತಿಂಗಳಲ್ಲಿ ಏನಪ್ಪ ಅಂದ್ರೆ ಮಿನಿಸ್ಟರ್ ಆಗಿ ಅವರು ಹೆಗಡೆಯವ್ರಿಗೆ ಏನಪ್ಪ ಅಂದ್ರೆ ರಾಜೀನಾಮೆ ಕೊಟ್ಟರು, ನಮ್ಮ ಅಭಿವೃದ್ಧಿ ಮಂಡಳಿ ಮಾಡಿಲ್ಲ ಅಂತೇಳಿ. ಯಾರು? ವೈಜನಾಥ್ ಪಾಟೀಲ್. ಅಂಥವ್ರು ಮುಂದೆ ಇವ್ರನ್ನೆಲ್ಲ ನಿವಾಳಿಸಿ ಹೋಗಬೇಕು. ಯಾರು? ಕರಡಿ ಸಂಗಣ್ಣ ಅಂತವ್ರು ಇವರೆಲ್ಲರೂ ಇವರು ಅವ್ರಲ್ಲಿಂದ ಒಂದು ಆದರ್ಶ ಆಗಬೇಕು ಇವತ್ತು ವೈಜನಾಥ್ ಪಾಟೀಲ್ರು ಅಂತೇಳಿ ನಾನು ಇವರೆಲ್ಲ ಕೇಳ್ತಾ ಇದ್ದೀನಿ.